ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ಅಂತೂ ನನಗೆ most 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 important day. ಯಾಕಂದ್ರೆ ಇಡೀ ಜಗತ್ತಲ್ಲಿ ನಾನು ತುಂಬಾ ಇಷ್ಟಪಡುವಂತ ಎರಡು ಜೀವಗಳು ಜನಿಸಿದ ದಿನ. ಅಂದ್ರೆ ನಮ್ಮಪ್ಪನ್ ನಮ್ಮಪ್ಪ ಕೂಡ ಹುಟ್ಟಿದ ದಿನ, ಹಾಗೆ ನನ್ನ ಮಗಳು. ನಮ್ಮಪ್ಪ ಹುಟ್ಟಿದ ದಿನಾನೇ ಅಂದ್ರೆ ಮಾರ್ಚ್ ಹದಿನಾರನೇ ತಾರೀಕು ನನ್ನ ಮಗಳು ಕೂಡ ಹುಟ್ಟಿದ್ಲು. ಮರೆಯೋದಕ್ಕಾಗಲ್ಲ ಈ ದಿನ ಮಾತ್ರ. ಆ ಸೊ ನಾನು ಈಗ ಬೆಳಗ್ಗೆನೆ ಎದ್ದು ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮನೇಲಿ ಫಸ್ಟ್ ಪೂಜೆ ಮಾಡ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇದು ನಮ್ಮ ಮನೇಲಿ ನಮ್ಮ ಅತ್ತೆ ಅವಾಗಿಂದನೂ ಮಾಡಿರೋ ರೂಢಿ. ಎಷ್ಟೇ ಅರ್ಜೆಂಟ್ ಇದ್ರು ಸರಿ ಮನೇಲಿ ಫಸ್ಟ್ ಪೂಜೆ ಮಾಡಿ ಆಮೇಲೆನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕು. ಯಾಕಂದ್ರೆ ಅವ್ರ ಇಂಪಾರ್ಟೆನ್ಸ್ ಕೊಡೋದು ಮನೆ ದೇವ್ರಿಗೆ, ಅಂಡ್ ನಾನು ಕೂಡ ಮನೆ ಬಿಟ್ಟು ಮನೆ ದೇವ್ರು ಬಿಡಬಾರ್ದು ಅಂತ ಗಾದೆನೇ ಇದೆ, ಅದನ್ನ ನಾನು ತುಂಬಾ ಪಾಲಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ಅಲಂಕಾರ ಮಾಡಿದ್ದೀನಿ. ಮಲ್ಲಿಗೆ ಹೂವು ಇತ್ತು, ಸೊ ಎರಡು ವೈಟು ಒಂದು ರೆಡ್ ಅನ್ನೋ ತರ ಮಲ್ಲಿಗೆ ಹೂವು ಮತ್ತೆ ಕನಕಾಂಬ್ರ ಹೂವಲ್ಲೇ ಅಲಂಕಾರ ಮಾಡಿದ್ದೀನಿ. ಆ ನನ್ಗೆ ಫಸ್ಟು ಒಂದೇ ಸಿಂಗಲ್ ಇತ್ತು ಮನೆ ದೇವ್ರದ್ದು ಫೋಟೋ, ಉದ್ದುದ್ದ ಇತ್ತು ಫ್ರೇಮು. ನಂಗೆ ತುಂಬಾ ಇಷ್ಟ ಆಗೋದು. ಮನ್ಸಾರೆ ಹೂವು ಹಾಕಿ ನಾನು ಪೂಜೆ ಮಾಡ್ತಾ ಇದ್ದೆ. ನಮ್ಮ ಅತ್ತೆ ಆಮೇಲೆ ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ತಗೊಂಡೋಗಿ ಅಡ್ಡಡ್ಡ ಮಾಡಿಸ್ಕೊಂಬಂದ್ಬಿಟ್ರು. ನನ್ಗೆ ಹೂವನೇ ಹಾಕಕ್ಕಾಗಲ್ಲ, ಒಂದೊಂದ್ಸತಿ ತುಂಬಾ ಬೇಜಾರಾಗತ್ತೆ ಅವಾಗ. ಅಂಡ್ ಮನೇಲಿ ಪೂಜೆ ಎಲ್ಲ ಆದ್ಮೇಲೆ ನನ್ ಮಗಳು ನಮಸ್ಕಾರ ಮಾಡ್ಕೊಂಡ್ಲು, ಅವ್ರಪ್ಪನ ಹತ್ರ ಆಶೀರ್ವಾದ ತಗೊಂಡ್ಲು. ಆಮೇಲೆ ನನ್ ಕಾಲ್ಗೇನ್ ಬೀಳು ಅಂತ ಹೇಳಿಲ್ಲ, ಅವಳಾಗ ಅವಳೇ ಬಂದ್ ಕಾಲಾಗ್ ಬಿದ್ಲು, ಖುಷಿ ಆಯ್ತು. ಆಮೇಲೆ ಅಲ್ಲೇ ಮನೆ ಹತ್ರ ಇರೋ ಸತ್ಯಭಾಮ ಸ ರುಕ್ಮಿಣಿ ಸಮೇತ ಶ್ರೀಕೃಷ್ಣನ್ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಗಣೇಶನ್ ದೇವಸ್ಥಾನದ ಅರ್ಚಕರು ಅವಳು ನೋಡಿ ನಿಂದು ಹುಟ್ಟದಬ್ಬನ ಇವತ್ತು ಅಂತ ಹೇಳಿ ಅವರೇ ಅರ್ಚನೆ ಮಾಡಿ ಗಣೇಶಂದು ಕುಂಕುಮನ ಕೊಟ್ಟು ಹಾಗೆ ಸಕ್ಕರೆನೂ ಕೊಟ್ಟು ಅವಳಿಗೆ ಮಂತ್ರಾಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ರು. ಅಂಡ್ ಆಮೇಲೆ ಅಲ್ಲಿಂದ ಒಳಗಡೆ ಬಂದ್ವಿ. ಒಳಗಡೆ ಬಂದ್ರೆ ನನ್ನ ಆರಾಧ್ಯ ದೈವ, ನನ್ನ ಇಷ್ಟ ದೇವರು ಶ್ರೀಕೃಷ್ಣ ಪರಮಾತ್ಮ. ಸೊ ಅವ್ರ ಹತ್ರನೂ ಆಶೀರ್ವಾದ ತಗೊಂಡ್ವಿ. ಅಂಡ್ ಈ ವಿಡಿಯೋ ಬಂದು ನಮ್ ಡ್ಯಾಡಿ ಲಾಸ್ಟ್ ಟೈಮ್ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು, ಕೇಕ್ ಕಟಿಂಗ್ ಮಾಡಿರೋದು, ಇದೆಲ್ಲ ಇರೋದೇ ಇದೊಂದು ವಿಡಿಯೋ. ಸೊ ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂಡೆ ಇವತ್ತು ಅವ್ರನ್ನ ನಾನು. ಇದ್ದಿದ್ರೆ ತಾತ ಮೊಮ್ಮಗಳನ್ನ ಒಟ್ಟಿಗೆ ಕೂರ್ಸಿ ಕೇಕ್ ಕಟ್ ಮಾಡಿಸ್ಬೋದಾಗಿತ್ತು ಅಂತ ತುಂಬ ಸುಮಾರು ಆಸೆಗಳು, ಸುಮಾರು ಥಾಟ್ಸ್ ಬರುತ್ತೆ ಆ ತರ. ನಮ್ಮಪ್ಪ ಇದ್ದಿದ್ರೆ ಅವಳನ್ನ ಇನ್ನೂ ಚೆನ್ನಾಗಿ ಆಟ ಆಡ್ಸೋರು ಮಾಡೋರು ಅಂತ. ಸೊ ದೇವ್ರ ಅದೃಷ್ಟನ ನಮಗೂ ಕೊಡ್ಲಿಲ್ಲ, ನಮ್ ಡ್ಯಾಡಿಗೂ ಕೊಡ್ಲಿಲ್ಲ, ಅದೊಂದ್ ಬೇಜಾರು. ಅಂಡ್ ನಾನು ದೇವಸ್ಥಾನದೆಲ್ಲ ಮುಗಿಸ್ಕೊಂಬಂದು ಅಡುಗೆ ಮಾಡಿದೆ. ಅಡುಗೆ ಬಂದು ಚಿಕನ್ ಚಾಪ್ಸ್ ಅಂಡ್ ಅನ್ನ ಮಾಡಿದ್ದೆ. ನಮ್ಮಮ್ಮ, ನನ್ನ ತಂಗಿ, ನನ್ನ ತಮ್ಮ ಬಂದ್ರು. ಊಟ ಎಲ್ಲ ಮುಗಿಸ್ಕೊಂಡ್ರು ಒಂದೂವರೆಗೆ. ನಾ ಎರಡು ಗಂಟೆಗೆ ಡೆಕೋರೇಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಅಡುಗೆ ಕೂಡ ಮಾಡ್ಬೇಕಾಗಿತ್ತು ನೈಟ್ ಡಿನ್ನರ್ಗೆ. ಸೊ ಹಾಗಾಗಿ ಈ ರೀತಿ ಇದೆರಡು ಟೇಪ್ನ ಅಂಟಿಸ್ಕೊಟ್ಬಿಟ್ಟು ನನ್ನ ತಮ್ಮ ಎಸ್ಕೇಪ್ ಆಗ್ಬಿಟ್ಟ, ಯಾವ್ದೋ ಅರ್ಜೆಂಟ್ ಕೆಲ್ಸ ಇದೆ ಅಂತ. ಆಮೇಲೆ ನಾನು ನನ್ನ ತಂಗಿ ಇಬ್ರೇ ಬಲೂನ್ಸ್ನ ಊದಿ ಡೆಕೋರೇಷನ್ ಮಾಡಿದ್ವಿ. ನಮ್ಮಮ್ಮ ನನ್ನ ತಂಗಿ ನನ್ನ ರೇಗಿಸ್ತಾ ಇದ್ರು. ನನ್ನ ತಮ್ಮ ಬರ್ತಾನೆ ಡೆಕೋರೇಷನ್ ಮಾಡ್ತಾನೆ ಅಂತ ಇದ್ದೆ, ಬಿಟ್ಬಿಟ್ಟು ಹೋದ್ನ ಇವಾಗ ಕುತ್ಕೊಂಡು ಊದು ಅಂತ ರೇಗಿಸ್ತಾ ಇದ್ರು. ಆಮೇಲೆ ಈ ತರ ಮಾಡಿದ್ವಿ. ಆಮೇಲೆ ಯಾಕೋ ಸೆಟ್ ಆಗ್ಲಿಲ್ಲ ಅಂತ ಹೇಳಿ ಸಾಲಾಗ್ ಬಲೂನ್ಸ್ನ ಅಂಟಿಸ್ಬಿಟ್ಟು ರೆಡಿ ಮಾಡಿದ್ವಿ. ನಾನು ಈ ಬಲೂನ್ಸ್ ಪ್ರಾಪರ್ಟೀಸ್ನೆಲ್ಲಾನು ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ದು. ನೈನ್ ಮಿನಿಟ್ಸಲ್ಲಿ ಬಂದ್ಬಿಡ್ತು. ವರ್ತ್ ಅನ್ನಿಸ್ತು. ತ್ರೀ ತ್ರೀ ಹಂಡ್ರೆಡ್ ರುಪೀಸ್ ಆಯಿತು ನನಗೆ full set balloon, back drop ಮತ್ತು ಹ್ಯಾಪಿ ಬರ್ತ್ಡೇ ಅಂತ ಒಂದು ಹ್ಯಾಂಗಿಂಗ್ಸು. ಆ್ಯಂಡ್ ನನ್ನ ಮಗಳಿಗೆ masha ಅಂದರೆ ತುಂಬ ಇಷ್ಟ, ತುಂಬ ನೋಡ್ತಿದ್ಲು ಈ ವರ್ಷ ಅದನ್ನು. ಸೊ ಆದ್ರಿಂದ ಮಾಷದ ಥೀಮೆ ಕೇಕ್ನ ಮಾಡಿಸಿದ್ದೆ. ಅಮ್ಮ ಪೇಸ್ಟ್ರಿಲಿ ನಾನು ಮಾಡಿಸಿದ್ದು, ಬ್ಲ್ಯಾಕ್ ಫಾರೆಸ್ಟ್ ಫ್ಲೇವರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ನಾನು ಹಿಂಗೆ ಫೋಟೋ ಕಳಿಸಿದ್ನೋ ಅದೇ ರೀತಿ ಮಾಡಿಕೊಟ್ರು. ಆ್ಯಂಡ್ ನನ್ನ ತಮ್ಮ ಅವಳಿಗೆ ಗಿಫ್ಟ್ ಕೊಟ್ಬಿಟ್ಟು ಅರ್ಜೆಂಟ್ ಆಯಿತು, ಮನೆಗೆ ಹೋಗ್ಬೇಕು, ಬಗೀರ ಇದ್ದಾನೆ ಅವನು, ಪಾಟಿ ಗೀಟಿ ಮಾಡ್ಕೊತಾನೆ, ಬೆಳಗ್ಗೆ ಬಂದಿರೋದು ನಾವು, ಬಿಟ್ಟಿಲ್ಲ ಅವನ್ನ ಅಂತ ಹೇಳಿ ಹೊರಟೋದ. ಹಾಗೆ ಕೆಲ್ಸದ ಕಡೆನೂ ಹೋಗ್ಬೇಕಾಗಿತ್ತು ಅಂತ. ಆ್ಯಂಡ್ ಅದಾದ್ಮೇಲೆ ಇಲ್ಲಿ ಕೇಕ್ ಕಟಿಂಗ್ ನಡೀತಾ ಇದೆ. ಅಲ್ಲಿದ್ದಾಳಲ್ಲ ಅವಳು ಚಿಟಾರಿ ನನ್ನ ಪಕ್ಕ, ಅವಳು ಇಲ್ದಿರ ಅಂತೂ ನಮ್ಮ ಮನೇಲಿ ಯಾವುದು ಏನು ನಡೆಯೋದೇ ಇಲ್ಲ, ಅದು ಇರ್ಲೇಬೇಕು ಅದು. ಸೊ ಬಂದ್ಲು, ಕೇಕ್ ಕಟ್ ಮಾಡಲು, ಅವ್ರ ತಂಗಿಗೆ ತಿನ್ಸಿದ್ಲು, ಅವಳು ತಿಂದು ಎಂಜಾಯ್ ಮಾಡಿದ್ಲು. ಆ್ಯಕ್ಚುಲಿ ಮುನ್ಸ್ಕೊಂಬಿಟ್ಟಿದ್ಲು ಸ್ಟಾರ್ಟಿಂಗ್. ನಾನು ಕೇಕ್ ಓಪನ್ ಮಾಡಿದಾಗ ಮುಟ್ಬೇಡ ಅಂತ ಇದ್ ಮಾಡ್ತಾ ಇದ್ದೆ, ಅದ ಮುನ್ಸ್ಕೊಂಬಂದ್ ಸೈಡಲ್ಲಿ ಕೂತ್ಬಿಟ್ಟಿದ್ಲು. ಆಮೇಲೆ ಹೆಂಗೋ ಸಮಾಧಾನ ಆಗಿ ಅವಳೇ ಇದ್ ಮಾಡಿದ್ಲು. ಆಮೇಲೆ ಅವರ ಅಜ್ಜಿ ಅಂದ್ರ ಬುಜ್ಜಿ ಅವರ ಅವ್ವ ತಾತ ಇಬ್ರು ಬಂದು ಅವರಿಬ್ರಿಗೂ ತಿನ್ಸಿ ಸೆಲೆಬ್ರೇಟ್ ಮಾಡಿದ್ರು. ಮುದ್ದು ಮೊಮ್ಮಕ್ಳು ಇವರಿಬ್ರು ಅವರಿಬ್ರಿಗೆ. ಆಮೇಲೆ ಇದು ಬಂದು ಬುಜ್ಜಿ ಅವರ ಚಿಕ್ಕಮ್ಮ ಚಿಕ್ಕಪ್ಪ, ಚಿಚ್ಚ ಚಿಕ್ಕಿ. ಆ ಸೊ ಅವರು ಕೂಡ ಅವಳಿಗೆ ಕೇಕ್ನ ತಿನ್ಸಿ ಮುದ್ದಾಡಿ. ಆ್ಯಂಡ್ ಇದು ಬಂದು ನನ್ನ ಕೋಸಿಸ್ ಅವ್ರ ಅಪ್ಪ ಅಮ್ಮ ಮತ್ತೆ ತಂಗಿ, ಅವರು ಕೂಡ ಕೇಕ್ನ ತಿನ್ಸಿ ಸೆಲೆಬ್ರೇಟ್ ಮಾಡಿದ್ರು. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿತ್ತು ಫ್ರೆಂಡ್ಸ್, ಎಲ್ಲರೂ ಬಂದಿದ್ರು, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಇವತ್ತು ಅಡುಗೆ ಕೂಡ ನಾನೇ ಮಾಡಿದ್ದೆ. ಗೀ ರೈಸ್ ಮಾಡಿ ಚಿಕನ್ ಫ್ರೈ ಮಾಡಿದ್ದೆ, ಚಿಕನ್ ಕರಿ. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಕಾಂಪ್ಲಿಮೆಂಟ್ಸ್ ಬಂತು, ನನ್ಗಂತೂ ತುಂಬಾ ಖುಷಿ ಆಯ್ತು. ಆ್ಯಂಡ್ ಇದು ಬಂದು ನನ್ನ ನೇಬರ್, ಕೆಳಗಡೆ ಮನೆಯಲ್ಲಿರೋರು ಧನು ಅಕ್ಕ ಅಂತ, ಅವರು ಅವರಮ್ಮ ಮತ್ತೆ ಅವರಿಬ್ರು ಮಕ್ಳು ಬಂದಿದ್ರು. ಅವ್ರಮ್ಮ ಊರಿಂದ ಬಂದಿದ್ರು, ಸೊ ಅವರು ಬಂದ್ರು ಬರ್ಡೇ ಸೆಲೆಬ್ರೇಷನ್ಗೆ, ಖುಷಿ ಆಯ್ತು. ಆ್ಯಂಡ್ ನಾನ್ ವಿಡಿಯೋ ಮಾಡ್ಕೊಂತಾ ಇದ್ದೀನಿ, ನನ್ನ ಅಮ್ಮ ನನ್ನ ತಂಗಿ ಅವಳಿಗೆ ಕೇಕ್ ತಿನ್ಸಿತ್ತು. ಅದಾದ್ಮೇಲೆ ಅವ್ರ ಚಿಚ್ಚಿ ಬಂದು ಗಿಫ್ಟ್ನ ಕೊಟ್ರು. ಆ ಹಂಗೆ ಅವರ ಟೂ ಅಮ್ಮಮ್ಮ ಬಂದು ಮುದ್ದಾಡಿದ್ರು. ಆ್ಯಂಡ್ ನನ್ನ ಫೇವ್ರೆಟ್ ಕಸಿನ್ ಬಂದ್ರು, ನಂಗೆ ತುಂಬಾನೇ ಸಂತೋಷ ಆಯ್ತು ನನ್ನ ಕಸಿನ್ ಬಂದಿದ್ದು. ಸೊ ಇವರೆಲ್ಲ ನಮ್ಮ ಅತ್ತೆ ತಂಗಿದೀರು, ನೋಡ್ತಾ ಇದ್ದೀರಲ್ಲ. ಇದಾಗಿತ್ತು ಇವತ್ತಿನ ಬರ್ಡೇ ಸೆಲೆಬ್ರೇಷನ್. ಖುಷಿ ಖುಷಿಯಾಗಿ ಸಂತೋಷವಾಗಿ. ಇದೇ ಪಾ ನಮ್ಮ ಮನೆ ಕೊನೆ ಲಕ್ಷ್ಮಿ ಮಿಲನ ಅಂತ ಮುದ್ದು ಪುಟಾಣಿ ಸೆಲೆಬ್ರೇಷನ್ ಈ ರೀತಿ ಇತ್ತು. ಆ, ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ ಮನೇಲೆ ನಾವ್ ಈ ರೀತಿ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ. ಅಪರೂಪಕ್ಕೆ ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ವಿ. ತುಂಬಾ ಅಂದ್ರೆ ತುಂಬಾನೇ ಸಂತೋಷ ಆಯ್ತು.
ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ನ ತಪ್ಪದೆ ಪ್ರೆಸ್ ಮಾಡಿ. ಆಗ ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಹಾಗೇನೆ ನನ್ನ ಮಗಳಿಗೆ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ, ಆರೈಕೆ ಅವಳಿಗೆ ತುಂಬಾನೇ ಮುಖ್ಯ. ಸೊ ನೋಡ್ತಾ ಇದ್ದೀರಲ್ಲ, ಮತ್ತೊಂದು ವಿಡಿಯೋಲಿ ಇದೇ ರೀತಿ ಸಿಗ್ತೀನಿ. ಅಲ್ಲಿವರೆಗೂ keep watching, keep supporting. Thank you, thank you.